ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ಕುಲಪತಿಗಳು ಹೇಳಿದ ವಚನವನ್ನ ತಗೊಳ್ಳೋಣ ಇವತ್ತು. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಲಾಗದು. ಏರಿ ನೀರುಂಬಡೆ ಬೇಲಿ ಹೊಲ ಮೇವಡೆ, ಬೇಲಿ ಕೇಯ ಮೇವಡೆ ಅಥವಾ ಬೇಲಿ ಹೊಲ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳವಡೆ, ತಾಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ. ವೆಂಕಟೇಶ್ ಕುಮಾರ್ ಅವರು ಹಾಡಿದ್ದಾರೆ, ಇದನ್ನ ಬಹಳ ಚೆನ್ನಾಗಿ ಹಾಡಿದ್ದಾರೆ. ವಚನಕ್ಕೆ ಸಂಗೀತ ಸಂಯೋಜನೆ ಬಹಳ ಅದ್ಭುತವಾಗಿದೆ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ, ಧರೆ ಹತ್ತಿ ಉರಿದಡೆ ನಿಲ್ಲಬಾರದು. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ, ಧರೆ ಹತ್ತಿ ಉರಿದಡೆ ನಿಲ್ಲಬಾರದು. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ, ಏರಿ ನೀರುಂಬೋಡೆ ಬೇಲಿ ಮೇವೋಡೆ. ಅವ್ರು ಬರೀ ಬೇಲಿ ಮೇವೋಡೆ ಅಷ್ಟೇ ತಗೊಂಡಿದ್ದಾರೆ. ಏರಿ ನೀರುಂಬೋಡೆ ಬೇಲಿ ಮೇವೋಡೆ, ನಾರಿ ತನ್ನ ಮನೆಯಲ್ಲಿ ಕಳುವೋಡೆ. ಏರಿ ನೀರುಂಬೋಡೆ ಬೇಲಿ ಮೇವೋಡೆ, ನಾರಿ ತನ್ನ ಮನೆಯಲ್ಲಿ ಕಳುವೋಡೆ. ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ತಂದೆ ಕೂಡಲ ಸಂಗಯ್ಯ, ಇನ್ನಾರಿಗೆ ದೂರುವೆ ತಂದೆ ಕೂಡಲ ಸಂಗಯ್ಯ. ನೀ ಹುಟ್ಟಿಸಿ ಜೀವನ ಭವದುಃಖಿಯ ಮಾಡಿದ ಬಳಿಕ, ನೀ ಹುಟ್ಟಿಸಿ ಜೀವನ ಭವದುಃಖಿಯ ಮಾಡಿದ ಬಳಿಕ ಬಿಡಿಸುವರಾರುಂಟು ಕೂಡಲ ಸಂಗಮ ದೇವ, ಬಿಡಿಸುವರಾರುಂಟು ಕೂಡಲ ಸಂಗಮ ದೇವ. ನೀ ಹುಟ್ಟಿಸಿ ಜೀವನ ಭವದುಃಖಿಯ ಮಾಡಿದ ಬಳಿಕ, ನೀ ಹುಟ್ಟಿಸಿ ಜೀವನ ಭವದುಃಖಿಯ ಮಾಡಿದ ಬಳಿಕ ಬಿಡಿಸುವರಾರುಂಟು ಕೂಡಲ ಸಂಗಮ ದೇವ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ, ಧರೆ ಹತ್ತಿ ಉರಿದೊಡೆ ನಿಲ್ಲಬಾರದೋ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ. ಏರಿ ನೀರುಂಬೋಡೆ ಬೇಲಿ ಮೇವೋಡೆ, ಏರಿ ನೀರುಂಬೋಡೆ ಬೇಲಿ ಮೇವೋಡೆ, ನಾರಿ ತನ್ನ ಮನೆಯಲ್ಲಿ ಕಳುವೊಡೆ, ಏರಿ ನೀರುಂಬೋಡೆ ಬೇಲಿ ಮೇವೋಡೆ, ನಾರಿ ತನ್ನ ಮನೆಯಲ್ಲಿ ಕಳುವೊಡೆ, ತಾಯಿಯ ಮೊಲೆವಾಲು ನಂಜಾಗಿ ಕೊಲುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ತಂದೆ ಕೂಡಲ ಸಂಗಯ್ಯ, ಇನ್ನಾರಿಗೆ ದೂರುವೆ ತಂದೆ ಕೂಡಲ ಸಂಗಯ್ಯ. ನೀ ಹುಟ್ಟಿಸಿ ಜೀವನ ಭವದುಃಖಿಯ ಮಾಡಿದ ಬಳಿಕ, ನೀ ಹುಟ್ಟಿಸಿ ಜೀವನ ಭವದುಃಖಿಯ ಮಾಡಿದ ಬಳಿಕ ಬಿಡಿಸುವರಾರುಂಟು ಕೂಡಲ ಸಂಗಮ ದೇವ, ಒಲೆ ಹತ್ತಿ ಉರಿದಡೆ, ಒಲೆ ಹತ್ತಿ ಉರಿದಡೆ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ, ಧರೆ ಹತ್ತಿ ಉರಿದಡೆ ನಿಲ್ಲಬಾರದು. ಓ ಓ. ಇದು ಬಹಳ ವಿಶೇಷವಾದಂತಹ ವಚನ. ಮತ್ತೆ ಈ ವೆಂಕಟೇಶ್ ಕುಮಾರ್ ಹಾಡಿರತಕ್ಕಂಥ ಗಾಯ ಗಾಯನದಲ್ಲಿ ಒಂದು ಹೊಸ ಲೈನ್ ಬಂದಿದೆ. ಅದೆಲ್ಲಿಂದ ತಗೊಂಡ್ರೋ ಗೊತ್ತಿಲ್ಲ. ಅದು ವಚನ ಸಾಹಿತ್ಯ ಸಮಗ್ರ ಸಂಪುಟದಲ್ಲೂ ಇಲ್ಲ. ನಮಗೆ ಸಿಲೆಬಸ್ ಅಲ್ಲಿ ಈ ವಚನ ಇತ್ತು. ಏಳನೇ ಕ್ಲಾಸ್ಗೋ ಅಥವಾ ಎಂಟನೇ ಕ್ಲಾಸ್ಗೋ ಯಾವಾಗಲೂ ಇದ್ದಿದ್ ನೆನಪು ನನಗೆ. ಆ ಅದರಲ್ಲೂ ಈ ಸಾಲೇನಿದ್ದಂಗಿರ್ಲಿಲ್ಲ ಅಷ್ಟೇ. ಆ ಏರಿ ನೀರುಂಬಡೆ ಬೇಲಿ ಹೊಲ ಮೇ ಬೇಲಿಕೆಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕೊಡುವಡೆ ಕಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಡುವಡೆ, ಇನ್ನಾರಿಗೆ ದೂರವೇ ಕೂಡಲ ಸಂಗಮ ದೇವ, ಇಷ್ಟೇ ಇತ್ತು. ಆದ್ರೆ ವೆಂಕಟೇಶ್ ಕುಮಾರ್ ಅವರು ಅದೆಲ್ಲಿಂದ ತಗೊಂಡ್ರು ಅಥವಾ ಯಾರೋ ಸಲಹೆ ಕೊಟ್ಟರು, ಚೆನ್ನಾಗಿ ಕೊಟ್ಟಿದ್ದಾರೆ. ಅದು ಪ್ರಾಯಶಃ ಶೂನ್ಯ ಸಂಪಾದನೆಯಲ್ಲಿ ಏನಾದ್ರು ಬಂದಿದೆಯೋ ಗೊತ್ತಿಲ್ಲ. ನೀ ಹುಟ್ಟಿಸಿ ಜೀವನ ಭವದುಃಖಿಯ ಮಾಡಿದ ಬಳಿಕ ಬಿಡಿಸುವರಾರುಂಟು ಕೂಡಲ ಸಂಗಮ ದೇವ. ಇದನ್ನ ಹೇಳ್ಬೇಕಾಗಿದೆ ಬಸವಣ್ಣವ್ರಿಗೆ. ಈ ಸಾಲೇನಿದೆಯಲ್ಲ, ಈ ವಚನದ ಜೀವಾಳನೇ ಇದು ಮುಖ್ಯವಾಗಿ. ಅಂದ್ರೆ ಜೀವನ ಸೃಷ್ಟಿ ಸ್ಥಿತಿ ಲಯ ಅದು ಪರಮಾತ್ಮನ ಕೈಗೆ ಇರ್ ಇರ್ತಕ್ಕಂಥದ್ದು. ಈಗ ನೋಡಿ, ಇದುವರೆಗೆ ನಾವು ಆ ಗಮನಿಸಿದ್ದೆ ಆದ್ರೆ ವಿಜ್ಞಾನಿಗಳಿರ್ಲಿ, ತತ್ವಜ್ಞಾನಿಗಳಿರ್ಲಿ, ರಾಜಕಾರಣಿಗಳಿರ್ಲಿ, ನಾಸ್ತಿಕರಿರ್ಲಿ, ಆಸ್ತಿಕರಿರ್ಲಿ, ಪ್ರವಾದಿಗಳಿರ್ಲಿ, ಭಿಕ್ಷುಕರಿರ್ಲಿ, ಯಾರಿಗೂ ಕೂಡ ಸಾವಿನ ವಿಷಯದಲ್ಲಿ ಸ್ವತಂತ್ರ ಕೊಟ್ಟಂಗೆ ಕಾಣ್ಲಿಲ್ಲ ದೇವರು. ಪ್ರವಾದಿಗಳು ಬೇಕಾದಷ್ಟು, ಈಗ ಬುದ್ಧ ಜೀವ ಬಿಟ್ಟರು ಕೂಡ ದೇಹ ಬಿಟ್ಟು ತ್ಯಾಗ ಮಾಡಿ ಎರಡೂವರೆ ಸಾವಿರ ವರ್ಷ ಆಗಿದೆ ಅಂದ್ರೂ ಇನ್ನೂ ನೆನೆಸ್ತೀವಿ ನಾವು. ಬೇರೆ ಬೇರೆ ದೇಶಗಳೆಲ್ಲ ಬುದ್ಧ ತತ್ವವನ್ನ, ಬೌದ್ಧ ಧರ್ಮವನ್ನು ತಗೊಂಡೋಗಿ ಬೆಳೆಸಿದ್ವು. ಆದ್ರೆ ಬುದ್ಧನಿಗೆ ಸಾವಿನ ವಿಷಯದಲ್ಲಿ ಸ್ವತಂತ್ರ ಇರಲಿಲ್ಲ ಅಂತ ಹೇಳ್ತಾರೆ. ಒಬ್ಬ ಬಡಗಿಯ ಮನೆಗೋ, ಕಮ್ಮಾರನ ಮನೆಗೋ, ಚಮ್ಮಾರನ ಮನೆಗೋ ಊಟದ ವ್ಯವಸ್ಥೆ ಇರುತ್ತೆ. ಅಲ್ಲಿ ಹಂದಿ ಮಾಂಸವನ್ನು ಮಾಡಿರ್ತಾರೆ ಅಂತ ಬರೆದಿದ್ದಾರೆ. ಆ ಹಂದಿ ಮಾಂಸವನ್ನು ತಿಂದು ಬುದ್ಧನಿಗೆ ಬೇದಿ ಶುರುವಾಗತ್ತೆ. ಅದರಿಂದನೇ ಜೀವ ಬಿಡ್ಬೇಕಾದಂತಹ ಪ್ರಸಂಗ ಬರುತ್ತೆ. ಇದು ಬೇರೆ ಬೇರೆ ಪ್ರಸಂಗಗಳಲ್ಲಿ ಅಂಬೇಡ್ಕರ್ ಅವರು ಸಹಿತ ಬರೆದಿದ್ದಾರೆ ಅಂತ ಕಾಣುತ್ತೆ ಅವರ ಬುದ್ಧ ಪುಸ್ತಕದಲ್ಲಿ. ಅಂದ್ರೆ ಅಂಥವ್ರಿಗೂ ಕೂಡ, ಎಂಥ ಸಿದ್ಧ ಪುರುಷರಿಗೂ ಕೂಡ ಸಾವಿನ ವಿಷಯದಲ್ಲಿ ಸ್ವತಂತ್ರ ಇಲ್ಲ. ಇನ್ನು ಸಾವಿನ ವಿಷಯದಲ್ಲಿ ಸ್ವತಂತ್ರ ಇಲ್ಲ ಅಂದ್ಮೇಲೆ ಹುಟ್ಟಿನ ವಿಷಯದಲ್ಲೂ ಸ್ವತಂತ್ರ ಇಲ್ಲ. ಪರಮಾತ್ಮ ಈಗ ಬಹಳ ಜನ ಏನ್ ಹೇಳ್ತಾರೆ ಅಂದ್ರೆ, ಆ, ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ ಅಂತ ಹೇಳ್ತಾರೆ. ಹುಟ್ಟು ಆಕಸ್ಮಿಕ ಅಲ್ಲ, ಹುಟ್ಟು ನಿಶ್ಚಿತ, ಸಾವು ನಿಶ್ಚಿತ. ಆದ್ರೆ ಅದು ರಹಸ್ಯ, ಅದು ಒಪ್ಕೊಳ್ಳೋಣ. ಹುಟ್ಟು ಯಾರ ಗರ್ಭದಲ್ಲಿ, ಯಾರಿಗೆ, ಯಾವಾಗ, ಹೇಗೆ, ಏಕೆ, ಉತ್ತರ ಇಲ್ಲ ಇದಕ್ಕೆ. ಉತ್ತರ ಇಲ್ಲ. ಹೇಗೆ ಏಕೆ ಅನ್ನೋದಕ್ಕೆ ಉತ್ತರ ಇಲ್ಲ, ಅದಂತೂ ಮೊದಲೇ ಇಲ್ಲ. ಹೇಗೆ ಅಂದ್ರೆ ಯಾವಾಗ ಹುಟ್ಟುತ್ತಾರೆ ಏನೋ, ಆ ಸಕಲಾಂಗರಾಗಿಯೋ ವಿಕಲಾಂಗರಾಗಿಯೋ ಅಥವಾ ಗಂಡಾಗಿಯೋ ಹೆಣ್ಣಾಗಿಯೋ ಗೊತ್ತಿಲ್ಲ. ಅಂದ್ರೆ ಇವೆಲ್ಲ ರಹಸ್ಯಾತ್ಮಕ ಜಗತ್ತಿನಲ್ಲಿ. ಇವತ್ತೊಬ್ರು ಕೇಳ್ತಾ ಇದ್ರು, ಅವ್ರ ಮನೆಯವ್ರಿಗೆ ಪಾಪ ತೊನ್ನಾಗ್ಬಿಟ್ಟಿದೆ, ಅದಕ್ಕೆ ಔಷಧಿ ಇದೆಯಾ ಅಂತ ಕೇಳ್ತಾ ಇದ್ರು. ನಿಮ್ಮಲ್ಲಿ ಏನಾದ್ರು ಹುಷಾರಾಗತ್ತಾ? ನಾನು ಹೇಳ್ದೆ ಹುಷಾರಾಗಲ್ಲಮ್ಮ, ಗ್ಯಾರಂಟಿ ಕೊಡಕ್ಕಾಗಲ್ಲ, ಬರ್ಲಿ ಉಪವಾಸ ಮಾಡ್ಲಿ, ಆದ್ರೆ ಎಷ್ಟ್ರ ಮಟ್ಟಿಗೆ ಪರಿಣಾಮ ಆಗ್ತದೋ ಗೊತ್ತಿಲ್ಲ, ಆಗಲ್ಲ ಅಂತಾನೆ ಬರ್ಲಿ, ಯಾಕೆ ಬೇರೆ ತರ ಉಪಯೋಗ ಆಗತ್ತೆ. ತೂಕ ಜಾಸ್ತಿ ಇದ್ರೆ ಇಳಿಸ್ಕೋಬಹುದು, ಹೊಟ್ಟೆ ಮೇಲೆ ನಿಯಂತ್ರಣ ಬರ್ತದೆ, ನಾಲ್ಗೆ ಮೇಲೆ ನಿಯಂತ್ರಣ ಬರ್ತದೆ, ಅದನ್ ಮಾಡ್ಲಿ ಅಂತ ಹೇಳಿದೆ. ಅಂದ್ರೆ ಯಾಕೆ ತೊನ್ನಾಗತ್ತೆ ಗೊತ್ತಿಲ್ಲ, ಹೇಗೆ ಅಂತ ಏನೋ ಉದಾಹರಣೆ ಕೊಡ್ಬೋ ಅಂದ್ರೆ ಸ್ವಲ್ಪ ವಿವರಣೆ ಕೊಡ್ಬೋದು. ಮೆಲಾ ಮೆಲಾ ನಿನ್ನಂತನ ಮೆಲಾಟೆನಿನ್ ಅನ್ನುವ ಯಾವುದೋ ಒಂದು ಹಾರ್ಮೋನ್ ಉತ್ಪತ್ತಿ ಕಡಿಮೆ ಆಗತ್ತೆ ಅಂತನೋ ಹೆಚ್ಚಾಗತ್ತೆ ಅಂತನೋ ಅದು ತೊನ್ನಿಗೆ ಕಾರಣ ಅಂತ ಹೇಳ್ಬಹುದು. ಆ ವ್ಯಕ್ತಿಗೆ ಯಾಕಾಯ್ತು? ಅದು ಅವ್ರಿಗೆ ಶುರುವಾಗಿರೋದು ಐವತ್ತನೇ ವರ್ಷದ ಮೇಲೆ, ಮೊದಲಿಂದ ಇರ್ಲಿಲ್ಲ, ಐವತ್ತು ವರ್ಷದ ನಂತರ ಶುರುವಾಗಿದೆ. ಹಾಗಾದ್ರೆ ಯಾಕೆ? ಉತ್ತರ ಇಲ್ಲ ಇದಕ್ಕೆ, ಗೊತ್ತಾಯ್ತಲ್ವಾ? ಅಂದ್ರೆ ಹುಟ್ಟು ಸಾವಿಗೆ ಮನುಷ್ಯನ ಹತ್ರ ಉತ್ತರ ಸಿಕ್ಕಿಲ್ಲ. ಅದಕ್ಕೆ ಶುಭಾಂಶ ಶುಕ್ಲ ಅವ್ರ ತಂಡ ಮೊನ್ನೆ ಬಂದ ಕೂಡ್ಲೆ, ಆಮೇಲಿಂದ ಸುನಿತಾ ವಿಲಿಯಮ್ಸ್ ತಂಡ ಬಂದ ಕೂಡ್ಲೆ ಎಲ್ರು ಸಂಭ್ರಮಿಸಿದ್ರು. ಒಂಬತ್ತು ತಿಂಗಳು ಅವರು ಬರೀ ಹದಿನೈದು ದಿವಸ ಇರ್ಬೇಕು ಅಂತ ಹೋದವರು ಒಂಬತ್ತು ತಿಂಗಳು ಇರ್ಬೇಕಾಗಿ ಬಂದ್ಬಿಡ್ತು. ಆದ್ರೂ ಪುಣ್ಯಕ್ಕೆ ಏನು ಆಗ್ಲಿಲ್ಲ. ಅದೇ ಕಲ್ಪನಾ ಚಾವ್ಲಾ ಹದಿನೈದೇ ದಿವಸ ಇದ್ದಿದ್ದು, ಬರ್ಬೇಕಾದ್ರೆ ಅವ್ರದ್ದು ನೌಕೆ ಬೆಂಕಿಯ ಉಂಡೆಯಾಗಿ ಭೂಮಿಗೆ ಬಿತ್ತು. ಅಂದ್ರೆ ಏನಿದು, ಯಾಕೆ ಹಾಗೆ? ಉತ್ತರ ಕೊಡಕ್ಕಾಗಲ್ಲ, ಉತ್ತರ ಇಲ್ಲ ಅದಕ್ಕೆ. ವಿಜ್ಞಾನಿಗಳು ಇಂತಹ ಪ್ರಶ್ನೆಗಳನ್ನ ಇಗ್ನೋರ್ ಮಾಡಿದ್ದಾರೆ ಅಷ್ಟೇ. ಅಂದ್ರೆ ಇದನ್ನ ಬಿಟ್ಬಿಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲಪ್ಪ, ಏನು ಮಾಡಕ್ಕಾಗಲ್ಲ, ಸಾವು ಬಂದಾಗ ಸಾಯೋಣ, ಅಲ್ಲಿ ತನಕ ಏನೇನ್ ಮಾಡಕ್ಕಾಗತ್ತೋ ಮಾಡೋಣ, ಹಂಗ್ ನಿಂತ್ಬಿಟ್ಟಿದ್ದಾರೆ ವಿಜ್ಞಾನಿಗಳು. ಅಂದ್ರೆ ಸಾವಿನ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು, ಯಾವತ್ತಿದ್ರು ಒಂದು ಸಾಯ್ತೀವಿ ಗ್ಯಾರಂಟಿ. ಹಾಗಾದ್ರೆ ಇರೋ ತನಕ ಏನಾದ್ರು ಚೆನ್ನಾಗಿ ಮಾಡೋಣ, ಜಗತ್ತಿಗೆ ಏನಾದ್ರು ಒಳ್ಳೇದ್ ಮಾಡೋಣ, ಅಥವಾ ಪ್ರೈಸ್ ನೋಬೆಲ್ ಪ್ರೈಸ್ ತಗೊಳಕ್ ಏನಾದ್ರು ಮಾಡೋಣ, ಏನಾದ್ರು ಮಾಡೋಣ ಅಂತ ಹೇಳಿ ಮಾಡ್ತಿದ್ದಾರೆ ಹೊರತು ಸಾವಿನ ಬಗ್ಗೆ ತಲೆ ಕೆಡಿಸ್ಕೊಂಡ್ರು ಅವ್ರು ಸನ್ಯಾಸಿಗಳಾಗ್ಬಿಡ್ತಾರೆ. ಗೊತ್ತಾಯ್ತಲ್ವಾ? ಯಾರು ಸಣ್ಣ ಹುಡುಗರಲ್ಲೇ, ನಾ ಚಿಕ್ಕವನಿದ್ದಾಗ ಅದೇ ಪ್ರಶ್ನೆ ಬರ್ತಿತ್ತು, ಸಾವಿನ ಬಗ್ಗೆ ತುಂಬಾ ಆಲೋಚನೆ ಮಾಡ್ತಾ ಇದ್ದೆ. ಪ್ರಾಯಶಃ ರಮಣ ಮಹರ್ಷಿಗಳಿಂದ ಹಿಡ್ಕೊಂಡು ಎಲ್ರು ಅಷ್ಟೇ, ಯಾರು ಸಣ್ಣದ್ರಲ್ಲೇ ಸಾವಿನ ಬಗ್ಗೆ ಚಿಂತನೆ ಮಾಡ್ತಾರೆ, ಅದ್ರ ಬಗ್ಗೆ ಉತ್ತರ ಕಂಡುಕೊಳ್ಳೋಕ್ ಪ್ರಯತ್ನ ಪಡ್ತಾರೆ, ಅವ್ರು ಸನ್ಯಾಸಿಗಳಾಗ್ತಾರೆ. ಇನ್ನು ಅದ್ರ ಬಗ್ಗೆ ಅದನ್ನ ಇಗ್ನೋರ್ ಮಾಡಿ ಯಾರು ಮುನ್ನುಗ್ತಾರೆ ಅವ್ರು ವಿಜ್ಞಾನಿಗಳಾಗ್ಬೋದು ಅಥವಾ ಏನಾದ್ರು ಸಂಸಾರಿಗಳಾಗ್ಬೋದು, ಏನಾರು ಆಗ್ಬೋ ಆಗ್ತಾರೆ ಒಟ್ಟು. ಅಂದ್ರೆ ಸಾವು ಮತ್ತು ಹುಟ್ಟು ಮನುಷ್ಯನ ಕೈಯಾಗಿಲ್ಲ. ಅದಕ್ಕೆ ಬಸವಣ್ಣವರು ಈ ಉದಾಹರಣೆಗಳನ್ನು ಕೊಟ್ಟು ಕೊನೆಗೆ ಅವ್ರು ಹೇಳೋದು, ನೀ ಹುಟ್ಟಿಸಿ ಜೀವನ ಭವದುಃಖಿಯ ಮಾಡಿದ ಬಳಿಕ. ಹುಟ್ಟಿಸ್ದವ್ ನೀನೇ, ಈ ಭವಸಾಗರದಲ್ಲಿ ಕೆಡವಿರೋನ್ ನೀನೇ, ಆದ್ರಿಂದ ಬಿಡಿಸುವವರಾರುಂಟು ಕೂಡ ನೀನೇ ಬಿಡಿಸ್ಬೇಕಲ್ಲ. ಅದಕ್ಕೆ ಹೇಳ್ತಾರೆ, ನಿನ್ ನಮಗೆ ಎಂತ ಪರಿಸ್ಥಿತಿ ಕೊಟ್ಟಿದೀಯ ನೀನು ಅಂದ್ರೆ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಲಾರದು, ನಿಲ್ಲಬಾರದು. ಅಂದ್ರೆ ಒಲೆ ಹತ್ತಿ ಆರಿಸ್ಬೋದು ಅಥವಾ ಸಣ್ಣ ಪುಟ್ಟ ಬೆಂಕಿನ ಆರಿಸ್ಬೋದು, ಒಂದ್ ಮನೆ ಹೊತ್ಕೊಂಡು ಉರಿತಾ ಇದ್ರೆ ಆರಿಸ್ಬೋದು. ಇಡೀ ಭೂಮಿನೇ ಹೊತ್ಕೊಂಡು ಉರಿತಾ ಇದ್ರೆ, ಇದನ್ನ ಇವಾಗ ಅನೇಕ ಜನ ಬಸವಣ್ಣನವ್ರ ಕಾಲಜ್ಞಾನ ವಚನ ಇದೆ ತರ ಮಾನಿಸ್ತಾರೆ ಈ ವಚನವನ್ನ. ಅಂದ್ರೆ ಇವಾಗ ಭೂಮಿ ಹೊತ್ಕೊಂಡು ಉರಿಯೋದಕ್ಕೆ ಶುರು ಆಗಿದೆ ಈಗ ಎಲ್ಲಾ ಕಡೆ. ಈಗ ನಿಜವಾಗಿ ನಾವು, ನಾನು ಅದಕ್ಕೆ ಹೇಳ್ತಿರ್ತೀನಿ, ಮೇಲಿಂದ ಮೇಲೆ ಹೇಳ್ತಿರ್ತೀನಿ, ಪುಣ್ಯವಂತರು ನೀವು. ಕರ್ನಾಟಕದಲ್ಲಿ ಹುಟ್ಟಿದ ನಾವು ನೀವೆಲ್ಲ ಪುಣ್ಯವಂತರು. ಉತ್ತರ ಭಾರತದಲ್ಲಿ ಚಳಿನೂ ಜಾಸ್ತಿ, ಮಳೆನೂ ಜಾಸ್ತಿ, ಬಿಸಿಲು ಜಾಸ್ತಿ. ಇನ್ನು ಅರಬ್ ಕಂಟ್ರೀಸ್ಗೆ ಹೋಗ್ಬಿಟ್ರಂತೂ ಬಿಡಿ, ಸೆಕೆ ಐವತ್ತೈದು, ಅರವತ್, ಐವತ್ತೇಳು, ಐವತ್ತೆಂಟು, ಅರವತ್ತು ಡಿಗ್ರಿವರೆಗೂ ಬರುತ್ತಂತೆ. ಅರವತ್ತು ಡಿಗ್ರಿ ಅಂದ್ರೆ ಎಷ್ಟು ಗೊತ್ತಾಯ್ತಾ ನಿಮ್ಗೆ? ಬಿಸಿ ನೀರನ್ನ ನೀವೇನು ಹಾಕೊಂತೀರಲ್ಲ, ಅದು ಐವತ್ತು ಡಿಗ್ರಿ ಇರುತ್ತಷ್ಟೇ, ಸ್ವಲ್ಪ ಸುಡ್ತಿರುತ್ತೆ. ಐವತ್ತು ಐವತ್ತೆರಡಕ್ಕೆ ಹೋದ್ರೆ ನೀವು ತಣ್ಣೀರ್ ಕುಡಿಸ್ಕೊಂತೀರ ಬಿಸಿನೀರಿಗೆ. ಅಷ್ಟು ಐವತ್ತು ಐವತ್ತೆರಡು ಹೋದ್ರೆ ತಣ್ಣೀರ್ ಕುಡಿಸ್ಕೊಂಡು ಸ್ನಾನ ಮಾಡ್ಬೇಕು ನೀವು. ಅರವತ್ತು ಡಿಗ್ರಿ ವಾತಾವರಣದಲ್ಲಿದ್ರೆ ಎ ಸಿ ಇಲ್ಲದೆ ಬದುಕಕ್ ಸಾಧ್ಯವೇ ಇಲ್ಲ ಅಲ್ಲಿ. ಎ ಸಿ ಇಲ್ಲದೆ ಬದುಕಕ್ ಸಾಧ್ಯವೇ ಇಲ್ಲ. ನೀರನ್ನ ಬೇರೆ ಕಡೆಯಿಂದ ತರಿಸ್ಕೊಂಡು ಕುಡಿಬೇಕು ಅವರು, ಕುಡಿಯೋ ನೀರಿಲ್ಲ ಅಲ್ಲಿ. ಆದ್ರೂ ಅರಬ್ ಕಂಟ್ರೀಸ್ ಕಟ್ಟಿದ್ದಾರೆ. ಅದು ಪ್ರಕೃತಿಯ ಇಚ್ಛೆ. ಮಾನವ ಜನಾಂಗ ಏನೋ ಏನೋ ಹೊಸದು ಹುಡುಕ್ತಾ ಇದೆ. ಆಮೇಲೆ ಜನಾಂಗ ಜನಸಂಖ್ಯಾ ಸ್ಫೋಟ ಎಷ್ಟಾಗಿದೆ ಅಂದ್ರೆ, ಈ ಹಿಂದೆ ಈ ಭೂಮಿ ಮೇಲೆ ಯಾವಾಗ್ಲೂ ಮಾನವ ಇಷ್ಟು ಸಂಖ್ಯೆ ಹೆಚ್ಚಾಗಿರ್ಲಿಲ್ಲ ಅನ್ಸುತ್ತೆ. ಸುಮಾರು ಎಂಟ್ನೂರ ಐವತ್ತು ಕೋಟಿ ದಾಟಿರ್ಬೋದು ಇವಾಗ, ಅಷ್ಟು ಜನಸಂಖ್ಯೆ ಆಗಿದೆ. ಅಂದ್ರೆ ಏನ್ ಕಾದಿದೆ ಮುಂದೆ ಅರ್ಥ ಆಗ್ತಾ ಇಲ್ಲ ಹೇಳೋದಕ್ಕೆ. ಅದಕ್ಕೆ ಪ್ರಳಯಕರ್ತೃಗಳು ಪ್ರಳಯ ಆಗತ್ತೆ ಪ್ರಳಯ ಆಗತ್ತೆ ಅಂತ ಹೇಳ್ತಾರೆ. ಅವ್ರು ಹೇಳ್ದಂಗೆ ಏನ್ ಪ್ರಳಯ ಆಗಲ್ಲ, ಗೊತ್ತಾಯ್ತಲ್ವಾ? ಅವ್ರು ಹೇಳ್ದಂಗೆ ಒಂದೇ ದಿವ್ಸಕ್ಕೆ ಎರಡೇ ದಿವ್ಸಕ್ಕೆ ಪ್ರಳಯ ಆಗಲ್ಲ. ಯುದ್ಧ, ರೋಗಗಳು, ಅಪಘಾತಗಳು, ಆತ್ಮಹತ್ಯೆಗಳು ಎಲ್ಲವೂ ಜಾಸ್ತಿ ಆಗಿದಾವೆ ಇವಾಗ.
ಎಲ್ಲವೂ ಜಾಸ್ತಿ ಆಗಿದೆ. ಆದ್ರಿಂದ ಈ ಮುಂದಿನ ಜನಾಂಗ ಹೇಗಿರುತ್ತೆ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಹೇಗಿರ್ತಾರೆ ಗೊತ್ತಿಲ್ಲ. ಅದಕ್ಕೆ ನಾವೇನ್ ಮಾಡೋಣ, ನಮಗೆ ಇಲ್ಲಿ ಶಾಂತವಾಗಿರೋದಕ್ಕೆ, ತಣ್ಣಗಿರೋದಕ್ಕೆ ಮತ್ತು ಯಾವುದೇ ಏನ್ ನೋಡಿ, ಈಗ ನಾವು ಎ ಸಿನೂ ಹಾಕೊಂಡಿಲ್ಲ, ಫ್ಯಾನು ಹಾಕೊಂಡಿಲ್ಲ. ಅಲ್ಲಿ ಬೇರೆ ಕಡೆ ಹೋದ್ರೆ ಫ್ಯಾನ್ ಆದ್ರೂ ಇರ್ಬೇಕು, ಇಲ್ಲ ಎ ಸಿನಾದ್ರೂ ಇರ್ಬೇಕು. ಸೆಕೆ ಕಡಿಮೆ ಮಾಡ್ಕೊಳಕ್ಕೆ ಎ ಸಿ ಹಾಕೊಂತಾರೆ, ಫ್ಯಾನ್ ಹಾಕೊಂತಾರೆ. ಇನ್ನು ತುಂಬಾ ಚಳಿ ಮೈನಸ್ ಡಿಗ್ರಿ ಅಂತ ಕೆಳಗೆ ಹೋದ್ರೆ ಅಲ್ಲಿ ಹೀಟ್ ಮಾಡಕ್ ಮತ್ತೆ ಎ ಸಿನೇ ಬೇಕು, ಏರ್ ಕಂಡೀಷನರೇ ಬೇಕು ಹೀಟ್ ಮಾಡಕ್ಕೆ. ಅಂದ್ರೆ ಅಲ್ಲಿ ಬದುಕೋದ್ ತುಂಬಾ ಕಷ್ಟ. ಅದು ನಾವು ಕಾರಲ್ಲೇ ಹೀಟ್ ಮಾಡ್ಕೊಂಡು ನೋಡ್ತೀವಿ ಒಂದೊಂದ್ಸಾರಿ, ತುಂಬಾ ಚಳಿ ಇದ್ದಾಗ ಎ ಸಿನ ಕೂಲ್ ಇದ್ದಿದ್ದನ್ನ ತಣ್ಣಗಿದ್ದನ್ನ ಬಿಸಿ ಮಾಡಿ ನೋಡ್ತೀವಿ. ಎಷ್ಟು ಕೆಟ್ಟ ಪರಿಣಾಮ ಆಗುತ್ತೆ ನಮ್ಗೆ ಅಂದ್ರೆ ವಾಮಿಟಿಂಗ್ ಬಂದಂಗ ಆಗ್ತಿರುತ್ತೆ ಬಿಸಿ ಮಾಡುವಾಗ. ಕಾಲಲ್ಲಿ ಬಿಸಿ ಇರುತ್ತೆ ನೋಡಿದ ನೋಡಿದ್ರೆ, ಆದ್ರೆ ನಮಗೆ ವಾಂತಿ ಬಂದಂಗ ಆಗ್ತಿರುತ್ತೆ. ಆ ಕಾರಲ್ಲಿ ಪ್ರಯಾಣದಲ್ಲಿ ಒಂದು ಎರಡು ತಾಸು ಕಷ್ಟ ಅಂದ್ರೆ ಅದೇ ಕಷ್ಟ ಆದ್ರೆ ಇನ್ನು ಅವ್ರ ಜೀವನ ಪರ್ಯಂತ ಎ ಸಿನಲ್ಲೇ ಇರ್ಬೇಕಲ್ಲ. ಸುವರ್ಣಮ್ಮವರು ನೀವೆಲ್ಲ ಗೊತ್ತಿದೆ, ಸುವರ್ಣಮ್ಮವ್ರು ಅಮೆರಿಕಕ್ಕೆ ಹೋಗಿದ್ದಾರೆ ಅಜ್ಜಿ. ಅಲ್ಲಿ ಹೇಳ್ತಿರ್ತಾರ ಅವ್ರು, ಅಯ್ಯೋ ಸ್ವಾಮೀಜಿ ಒಳಗಡೆನೇ ಇರ್ಬೇಕು, ಎ ಸಿ ಒಳಗೇ ಇರ್ಬೇಕು, ಸಾಕಾಗೋಗಿದೆ ನನಗೆ ಅಂತ ಹೇಳ್ತಿರ್ತಾರೆ. ಅಂದ್ರೆ ಬಹಳ ಕಷ್ಟ ಅದು. ಅಲ್ಲಿ ಎ ಸಿನ ಅವರು ಮನೇಲಿ ನಿಯಂತ್ರಣ ಅಲ್ಲ, ಅಲ್ಲಿ ಏನಲ್ಲಿ ಪೌರಾಡಳಿತ ವ್ಯವಸ್ಥೆ ಇರುತ್ತಲ್ಲ, ಲೋಕಲ್ ಅಡ್ಮಿನಿಸ್ಟ್ರೇಷನ್ ಏನಿರುತ್ತಲ್ಲ, ಅವರೇ ವ್ಯವಸ್ಥೆ ಮಾಡ್ತಾರೆ. ಮುನ್ಸಿಪಾಲಿಟಿ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಅವರೇ ನಿಯಂತ್ರಣ ಮಾಡ್ತಿರ್ತಾರೆ. ನನಗೆ ಹೆಂಗೆ ನಲ್ಲಿ ನೀರ್ ಕೊಡ್ತಾರಲ್ಲ ಹಾಗೆ ಎ ಸಿ ವ್ಯವಸ್ಥೆ ಕೂಡ ಅವರೇ ಮಾಡ್ತಾರಂತೆ. ಇಷ್ಟ್ರ ಮಟ್ಟಿಗೆ ಆ ತರ ವ್ಯವಸ್ಥೆ ಸ್ವಲ್ಪ ನಾವು ಹೆಚ್ಚು ಕಡಿಮೆ ಮಾಡ್ಕೋಬೋದಷ್ಟೇ, ಆದ್ರೆ ಪೂರ್ಣ ಎ ಸಿಯಿಂದ ಮುಕ್ತರಾಗಿರಕ್ ಸಾಧ್ಯವಿಲ್ಲ ಅಲ್ಲಿ. ಇಂತಹ ಪರಿಸ್ಥಿತಿ ಅಮೆರಿಕಾದಲ್ಲಿ ಕೆಲವು ಭಾಗದಲ್ಲಿ, ಎಲ್ಲ ಭಾಗದಲ್ಲ, ಆಸ್ಟ್ರೇಲಿಯಾದಲ್ಲೂ ಕೆಲವು ಭಾಗದಲ್ಲಿ ಹಾಗೇನೆ, ಇಂಗ್ಲೆಂಡಲ್ಲೂ ಹಾಗೇನೆ. ನಾವೆಲ್ಲ ಎಷ್ಟು ಆರಾಮಿದ್ದೀವಲ್ಲ. ಅದಕ್ಕೆ ನಾವು ಹೆಚ್ಚು ಪ್ರಕೃತಿ ಸ್ನೇಹಿಗಳಾಗಿ ಪರಮಾತ್ಮನ ಒಲವುಳ್ಳವರಾಗಿ ಬದುಕಿದ್ರೆ ಮಾತ್ರ ಇಲ್ಲಿ ನಾವು ಸಂತೋಷವಾಗಿರಕ್ ಸಂತೋಷವಾಗಿರಕ್ ಸಾಧ್ಯ. ಇಲ್ಲ ಅಂದ್ರೆ ಇಲ್ಲಿ ಕಾಯಿಲೆಗಳು ಜಾಸ್ತಿ ಇನ್ನೂ ಬರ್ತವೆ, ಕಾಯಿಲೆಗಳು ಜಾಸ್ತಿ ಆಗ್ತವೆ. ಆದ್ರಿಂದ ನಾವು ಪ್ರಕೃತಿ ಸ್ನೇಹಿಗಳಾಗಿ ಬದುಕೋಣ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದು, ಧರೆ ಹತ್ತಿ ಉರಿದಡೆ ನಿಲ್ಲಬಾರದು, ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಆ ಧರೆ ಹತ್ತಿ ಉರಿಯಕ್ ಶುರು ಆಗಿದೆ ಇವಾಗ. ಅದಕ್ಕೆ ಅನಾಹುತಗಳು ಬಹಳ ಬಹಳ ಇನ್ ಮುಂದೆ ಬರ್ತಾ ಬರ್ತಾ ಸೆಕೆ ದಿನಗಳು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಇನ್ನೂ ಸೆಕೆ ಜಾಸ್ತಿ. ಈಗ ನಮಗೆ ಎರಡು ವರ್ಷದಲ್ಲಿ ಸೆಕೆ ತುಂಬಾ ಸೆಕೆ ಆಗಿತ್ತು. ಈ ಸಾರಿ ಮಳೆಗಾಲ ಬೇಗ ಪ್ರಾರಂಭ ಆಯ್ತು ಅಂತ ಪಾರಾದ್ವಿ, ಇಲ್ಲದೆ ಹೋಗಿದ್ರೆ ತುಂಬಾ ಕಷ್ಟ ಆಗ್ತಿತ್ತು. ಹೋದ ವರ್ಷ ಅಂತೂ ಒದ್ದಾಡ್ ಹೋಗ್ಬಿಟ್ಟಿದೆ. ಧಾರವಾಡ ನಲ್ವತ್ತು, ನಲ್ವತ್ತೊಂದು, ನಲ್ವತ್ತೆರಡು ತನಕ ಧಾರವಾಡ ಹೋಗ್ಬಿಟ್ಟಿದೆ. ರಾಜಸ್ಥಾನ ಅಂತೂ ಐವತ್ತೈದು ರವರೆಗೂ, ಐವತ್ತಾರವರೆಗೂ ಹೋಗಿದೆ. ಅಂದ್ರೆ ಮುಂದಿನ ದಿನಮಾನಗಳು ವಾತಾವರಣದ ವೈಪರೀತ್ಯಗಳಾಗ್ತವೆ. ಅದಕ್ಕೆ ನಾವೇನಿಲ್ಲಿ ಹುಟ್ಟಿದೀವಿ ಕರ್ನಾಟಕದಲ್ಲಿ, ನಾವು ಎಲ್ಲರೂ ಸಂತೋಷ ಪಡೋಣ, ನಮ್ಮ ಕೆಲಸವನ್ನ ನಾವು ಚೆನ್ನಾಗಿ ಮಾಡೋಣ.
ಮುಂದೆ ಹೇಳ್ತಾರೆ ಏರಿ ನೀರುಂಬಡೆ. ಇದು ಗೊತ್ತಾಗ್ತದೆ ನಿಮ್ಗೆ. ಏರಿ ಅಂದ್ರೆ ಕೆರೆ, ನೀರು ಸಂರಕ್ಷಣೆ ಮಾಡಕ್ಕೆ ಅಂತಾನೆ ಏರಿ ಕಟ್ಟಿರ್ತಾರೆ. ನೀರು ಆಚೆ ಈಚೆ ಹೋಗ್ಬಾರ್ದು, ಹರಿದು ಹೋಗ್ಬಾರ್ದು ಅಂತ ಏರಿ ಕಟ್ಟಿರ್ತಾರೆ. ಆ ಏರಿನೇ ನೀರು ಉಣ್ಣಕ್ ಶುರು ಮಾಡಿದ್ರೆ ಅಥವಾ ನೀರು ಆಚೆ ಹಾಕಕ್ ಶುರು ಮಾಡಿದ್ರೆ ನೀರೆಲ್ಲಿ ಉಳಿಯುತ್ತೆ ಕೆರೆ ಒಳಗಡೆ? ಏರಿ ನೀರುಂಬಡೆ ಬೇಲಿ ಕೇಯ, ಕೇಯ ಅಂದ್ರೆ ಗದ್ದೆ ಅಂತ ಅರ್ಥ. ಕೆಲಸ ಮಾಡಿದ್ದು ಚೆನ್ನಾಗಿ, ಅದಕ್ಕೆ ಕೇಯ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಕೇಯ ಮೇವಡೆ, ಬೇಲಿ ಹೊಲ ಮೇವಡೆ. ಆಮೇಲೆ ನಾರಿ ತನ್ನ ಮನೆಯಲ್ಲಿ ಕಳವಡೆ. ನಾರಿ ಅಥವಾ ಹೆಂಡತಿ ಮನೆಯಲ್ಲಿ ಕಳ್ತನ ಶುರು ಮಾಡಿದ್ರೆ ಬಿಡಿಸೋರು ಯಾರು? ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ. ತಾಯಿಯ ಮೊಲೆ ಹಾಲು ಬದುಕಿಸ್ಬೇಕು ಮಗುನ, ಅದೇ ನಂಜಾಗಿ ಕೊಂದ್ರೆ ಇನ್ನಾರಿಗೆ ದೂರೋದಕ್ಕೆ ಸಾಧ್ಯ? ಹಾಗೆ ಕೂಡಲ ಸಂಗಮ ದೇವ ಅಲ್ಲಿ ಒಂದ್ ಸಾರಿ ಎಕ್ಸ್ಟ್ರಾ ತಗೊಂಡಿದ್ದಾರೆ. ಆ ಅದನ್ನ ಕೂಡಲ ಸಂಗಯ್ಯ ಅಂತ ತಗೊಂಡು ಮತ್ತೆ ನೀ ಹುಟ್ಟಿಸಿ ಜೀವನ ಭವದುಃಖಿಯ ಮಾಡಿದ ಬಳಿಕ ಬಿಡಿಸುವರಾರುಂಟು ಕೂಡಲ ಸಂಗಮ ದೇವ ಅಂತ ಎರಡ್ ಸಾರಿ ಬಂದಿದೆ. ಆದ್ರೆ ಇಲ್ಲಿ ಪರಮಾತ್ಮನೇ ನಮ್ಮನ್ನು ಭವಬಂಧನಕ್ಕೆ ಸಿಲುಕಿಸಿದಾಗ ಬಿಡಿಸೋರು ಯಾರು ಅನ್ನುವ ಪ್ರಶ್ನೆಯನ್ನ ಕೇಳ್ತಾರೆ. ಅದಕ್ಕೆ ನಮಗೆ ದೇವರೇನು ಒಳ್ಳೆ ಅವಕಾಶ ಕೊಟ್ಟಿದ್ದಾನೆ. ಈ ವಚನದಲ್ಲಿ ನಾವು ಕಲಿಬೇಕಾದಿಷ್ಟೇನೆ, ಏನು ಒಳ್ಳೆ ಅವಕಾಶ ಬಂದಿದೆ ನಮಗೆ, ಅದನ್ನ ಚೆನ್ನಾಗಿ ಬಳಸ್ಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ನಮ್ ಜನ್ಮ ಸಾರ್ಥಕ ಆಯಿತು ಅಂತ ಅನ್ನೋ ಹಾಗೆ ನಾವು ಬದುಕಬೇಕು. ಈ ಜಗತ್ತಿನಲ್ಲಿ ಹಣ ಗಳಿಸಿದವ್ರು ನಮ್ ಜನ್ಮ ಸಾರ್ಥಕ ಆಯ್ತು ಅಂತ ಅಂದಿಲ್ಲ, ರಾಜ್ಯ ಗಳಿಸಿದವ್ರು ನಮ್ ಜನ್ಮ ಸಾರ್ಥಕ ಆಯ್ತು ಅಂತ ಅಂದಿಲ್ಲ. ಆಮೇಲಿಂದ ಬಹಳ ಜನನನ್ನ ಅಂದ್ರೆ ಬಹಳ ಸುಖ ಭೋಗಗಳಲ್ಲಿ ಮುಳುಗಿದವರು ಇನ್ನು ನರಳಿ ನರಳಿ ಸತ್ತಿದ್ದಾರೆ ಹೊರತು ನಮ್ ಜನ್ಮ ಸಾರ್ಥಕ ಆಯ್ತು ಅಂತ ಅನ್ಕೊಂಡಿಲ್ಲ. ಒಬ್ಬ ಬಡವ, ಒಬ್ಬ ದೀನ, ಒಬ್ಬ ಭಿಕ್ಷುಕ ಒಳ್ಳೆ ಕೆಲಸ ಮಾಡಿ, ಆ ಹುಬ್ಬಳ್ಳಿಯಲ್ಲಿ ಒಂದು ಕೆರೆ ಇದೆಯಂತೆ, ನಾನು ನೋಡಿಲ್ಲ, ಹೇಳ್ತಾ ಇದ್ರು, ತಿರುಕರಾಮಪ್ಪನ ಕೆರೆ ಅಂತ ಹೇಳಿ. ತಿರುಕರಾಮಪ್ಪನ ಕೆರೆ ಅಂದ್ರೆ ಅವನು ತಿರುಕ ಅಂದ್ರೆ ಭಿಕ್ಷೆ ಬೇಡಿ, ಅವನ್ ಜೀವನ ಭಿಕ್ಷೆ ಬೇಡೋದು, ಕೆರೆ ಕಟ್ಟಿಸ್ಬೇಕು ಅಂತ ಭಿಕ್ಷೆ ಬೇಡಿ ಎಲ್ಲರೂ ಕೊಟ್ಟು ದಾನ ದಾಸೋಹ ಸ್ವೀಕರಿಸಿ ಕೆರೆ ಕಟ್ಟಿದಾನೆ. ತಿರುಕರಾಮಪ್ಪನ ಕೆರೆ. ಅವನ ಜನ್ಮ ಸಾರ್ಥಕ ಆಯ್ತು, ಅವನ ಹೆಸರು ಅಮರ ಆಯ್ತು. ಗೊತ್ತಾಯ್ತಲ್ವಾ? ಅದಕ್ಕೆ ನಾವಿಲ್ಲಿ ತಿಳ್ಕೊಬೇಕು ಅಂದ್ರೆ ಒಳ್ಳೆ ಕೆಲಸ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡೋಣ. ಜೊತೆಗೆ ಬರೀ ಒಳ್ಳೆ ಕೆಲಸ ಮಾಡಕ್ಕೆ ಅಂತ ಹೇಳಿ ಹೋಗಿ ನಮ್ಮ ಆರೋಗ್ಯವನ್ನ ಕೆಡಿಸ್ಕೊಳ್ಳೋದು ಬೇಡ. ಆರೋಗ್ಯ ಚೆನ್ನಾಗಿಟ್ಕೊಳ್ಳೋಣ, ಜೊತೆಗೆ ಧ್ಯಾನ, ಪ್ರಾರ್ಥನೆ, ಪೂಜೆ, ಏನ್ ಮಾಡಕ್ ಸಾಧ್ಯವೋ ಪರಮಾತ್ಮನನ್ನ ಸ್ಮರಿಸೋದು ಎಷ್ಟು ಸಾಧ್ಯವೋ ಅಂತರಂಗದ ಸಾಧನೆ ಇದು ಬೇಕು. ಇದು ನಾವು ನಮಗೆ ಕಟ್ಕೊಳ್ಳೋ ಬುತ್ತಿ.
ದಾನ ಧರ್ಮ ಪರೋಪಕಾರ ಅದೆಲ್ಲ ಪರಮಾತ್ಮನಿಗೆ ಸಲ್ಲಿಸೋ ಲೆಕ್ಕ. ಇನ್ನು ಪರಮಾತ್ಮನಿಗೆ ಮೀರಿದ ಲೆಕ್ಕ ಯಾವ್ದಪ್ಪ ಅಂದ್ರೆ ನಮ್ಮ ಅಂತರಂಗದಲ್ಲಿ ನಾವೇನು ಶಾಂತಿಯನ್ನು ಅನುಭವಿಸ್ತೀವಲ್ಲ ಅದು ಆ ಲೆಕ್ಕ, ಅದನ್ನೂ ನಾವು ಗಳಿಸ್ಕೋಬೇಕು. ಅಂತರಂಗದ ಶಾಂತಿಯನ್ನು ಗಳಿಸ್ಕೊಳ್ಳದೆ ಹೋದ್ರೆ ಜೀವನದಲ್ಲಿ ಬರ್ತಕ್ಕಂಥ ಕೊನೆಗಾಲದಲ್ಲಿ ಬರ್ತಕ್ಕಂಥ ತಾಪವನ್ನ ಅಥವಾ ಕಷ್ಟಗಳನ್ನ ಸಹಿಸ್ಕೊಳಕ್ ಆಗ್ಲಾರ್ದೆ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ಳೋದು, ನಿರಾಶರಾಗೋದು, ದೇವರಿಂದ ದೂರ ಆಗೋದು, ನಾಸ್ತಿಕರಾಗೋದು, ಈ ತರ ಎಲ್ಲ ಆಗ್ತಾರೆ. ಕಾರಣ ಏನಂದ್ರೆ ಅವ್ರು ಮಾಡ್ಬೇಕಾದ್ದನ್ನ ಮಾಡಿರಲ್ಲ. ಎಷ್ಟೇ ಏನೇ ಮಾಡಿದ್ರು ನನ್ನೊಳಗೆ ನಾನು ಸರಳವಾಗಿರೋದು, ಆನಂದವಾಗಿರೋದು, ಶಾಂತವಾಗಿರೋದನ್ನ ಅಭ್ಯಾಸ ಮಾಡಿಕೊಂಡ್ರೆ ಮಾತ್ರ. ಅದಕ್ಕೆ ಎಲ್ರು ಹೇಳ್ತಾರೆ, ಆ ಅಂಬಿಗರ ಚೌಡಯ್ಯ ಹೇಳ್ತಾರೆ, ಮಡಿವಾಳ ಮಾಚಿದೇವರು ಹೇಳ್ತಾರೆ, ಬಸವಣ್ಣವರು ಹೇಳಿದ್ದಾರೆ, ಬೇರೆ ಬೇರೆ ಏನೆಲ್ಲ ಮಾಡಿದ್ರು ಕೂಡ ಮನುಷ್ಯನಾಗಿ ಹುಟ್ಟಿದ ಮೇಲೆ ಗೊತ್ತಿದೆ, ಒಂದು ವಾಯು ಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಮನುಜನಾಗಿ ಹುಟ್ಟಿ, ಮಾನವ ಜನ್ಮದಲ್ಲಿ ಹುಟ್ಟಿ ಶಿವಜ್ಞಾನವನ್ನು ಅರಿಯದಿದ್ದಡೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾರಣ ಕಲಿದೇವರ ದೇವ ಮಡಿವಾಳ ಮಾಚಿದೇವರ ವಚನ. ಅಂದ್ರೆ ನಾವು ಏನೆಲ್ಲ ಗಳಿಸಿದ್ರು ಕೂಡ ಆ ಪ್ರಾಣಿಗಳ ಪ್ರಾಣಿಗಳಿಗಿಂತ ವಿಭಿನ್ನ ಆಗಕ್ಕಾಗಲ್ಲ. ಆದ್ರೆ ಮನುಷ್ಯ ಜನ್ಮದಲ್ಲಿ ಶಿವಜ್ಞಾನವನ್ನು ಅರಿಯೋದು ಅಂದ್ರೆ ಪರಮಾತ್ಮನನ್ನು ಅರಿಯೋದು, ಶಾಂತವಾಗಿರೋದು, ಸಂತೋಷವನ್ನ ಅನುಭವಿಸೋದಕ್ಕೆ ಪ್ರಯತ್ನ ಮಾಡೋದು, ಯೋಗ, ಧ್ಯಾನ, ಚಿಂತನ, ಇದರಿಂದ ಅದನ್ನ ಪ್ರತಿಯೊಬ್ರು ಮಾಡಿ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.